All the best. <laughs>
ಎಲ್ರಿಗೂ ನಮಸ್ಕಾರ. ಆ, ಶ್ರೀನಿ ಜೊತೆ ಸೆಕೆಂಡ್ ಫಿಲಮ್. ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ಶ್ರೀನಿ ಮೊದಲಿಂದ ಫ್ರೆಂಡ್, ಮೊದಲ ಆಲ್ಮೋಸ್ಟ್ ಒಂದು ಆ, ಹದಿನೈದು ವರ್ಷದಿಂದ ಫ್ರೆಂಡ್ ಆಲ್ಮೋಸ್ಟ್. ಫಸ್ಟ್ ಒಂದು ಫೋಟೋ ಶೂಟ್ ಮಾಡಿದ್ವಿ ಶಿವಾ ಪಿಕ್ಚರ್ಗೆ. ಅವಾಗಿಂದ ಬಹಳ ಒಳ್ಳೆ ಒಂದು ಸ್ನೇಹಿತ. ಬಟ್ ಅವಾಗ ಹೇಳ್ತೀವಿ ಒಂದು ಕತೆ ಇದೆ, ಕತೆ ಇದೆ ಅಂತ, ಕತೆ ಮಾಡ್ಬೇಕು ಮಾಡ್ಬೇಕು ಅಂತ. ಬಟ್ ತುಂಬಾ ಸಲ ಮೀಟ್ ಮಾಡಿದಾಗ್ಲೂ ಏನೋ ಒಂದು ಮಿಸ್ ಹೊಡಿತಾ ಇತ್ತು. ಬಟ್ ಗೋಸ್ಟ್ ಟೈಮ್ಲಿ ಒಂದು ಒಳ್ಳೆ ಸ್ಟೋರಿ ಹೇಳಿದಾಗ ಒಂದು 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 ಫಾಸ್ಟ್ ಕ್ಲಿಕ್ ಅಂತ ಅನಿಸ್ತು. ಬಹಳ ಒಳ್ಳೆ ಕಾಂಬಿನೇಷನ್ ಆಯ್ತು ಗೋಸ್ಟ್ ಸಿನಿಮಾದಲ್ಲಿ. ಮಹೇಂದ್ರ ಸಿಂಹ, ಶ್ರೀನಿ, ಪ್ರಸನ್ನ ಎಲ್ಲರೂ ಸೇರಿ, ಅರ್ಜುನ್ ಜನ್ಯ ಎಲ್ಲ ಒಂದು ಒಳ್ಳೆ ಟೀಮ್ ಆಗಿ ಒಂದು ಒಳ್ಳೆ ಒಂದು ಒಳ್ಳೆ ಸಿನಿಮಾ ಆಯ್ತು ಅದು. ಅದಾದ್ಮೇಲೆ ಈ ಸಿನಿಮಾ ಅವ್ರಿಗೆ ಮಾಡಿಸ್ಬೇಕಂತ ನನಗೇನಂದ್ರೆ ನಮಗೆ ನಂಬಿಕೆ ಇತ್ತು. ಅವ್ರು ಬರೀ ಕಾಮಿಡಿ ಇದು ಮಾತ್ರ ಅಲ್ಲ, but emotionally gets attached with everybody. ನಮ್ಮ ಜೊತೆ ಮೂಮೆಂಟ್ ಮೂಮೆಂಟ್ ಇರ್ಬೇಕಾದ್ರೆ ಬಹಳ ಅಟ್ಯಾಚ್ಡ್ ಆಗಿದ್ರು. ಸೊ ಇದಕ್ಕೆ ಬಹಳ ಅಟ್ಯಾಚ್ಮೆಂಟ್ ಮುಖ್ಯ. So A for Anand start ಮಾಡಿದ ಗೀತ ಆಕ್ಚುಲ್ ಅವ್ರು ಹೇಳಿದ್ ಕರೆಕ್ಟ್. ಗೀತಾನೇ ಥಾಟ್ ಕೊಟ್ಟಿದ್ದೀವಿ ನಮಗೆ, ಈ ತರ ಒಂದು ಐಡಿಯಾ ಇದೆ ನೋಡಿ ಮಾಡು ಚೆನ್ನಾಗಿರುತ್ತೆ ಅಂತ. ಮಕ್ಕಳ ಸಿನಿಮಾ ಜಾಸ್ತಿ ಬಂದಿದೆ, ಬಟ್ ಇದರಲ್ಲಿ ಏನಂತೀವಿ, ಮಕ್ಕಳನ್ನ ಯಾವ ರೀತಿ ಓದಿಸಿದ್ರೆ ಚೆನ್ನಾಗಿರುತ್ತೆ. ಒಂಥರ ಒಂದು ವಿಲ್ಲಿ ವಾಂಕ ಅಂಡ್ ಚಾಕ್ಲೇಟ್ ಫ್ಯಾಕ್ಟ್ರಿ ಅಂತ ಒಂದು ಇದು ಬಂತು. ಅಲ್ಲಿ ಫ್ಯಾಕ್ಟ್ರಿ ಇರುತ್ತೆ, ಇಲ್ಲಿ ಫ್ಯಾಕ್ಟ್ರಿ ಇರುತ್ತೆ, ಬಟ್ ಅದ್ರಲ್ಲಿ ಚಾಕ್ಲೇಟ್ ಇಲ್ಲ. ಚಾಕ್ಲೇಟ್ ತರ ಮಾತಿರುತ್ತೆ, ಚಾಕ್ಲೇಟ್ ತರ ಬಿಹೇವಿಯರ್ ಇರುತ್ತೆ. ಸೊ ಚಾಕ್ಲೇಟ್ ಅಂದ್ರೆ ಮಕ್ಕಳಿಗೆ ಇಷ್ಟ ಅಲ್ಲ. ಯಾವ ರೀತಿ ನಾವು ಆ ಒಂದು ಫ್ಲೇವರ್ಲಿ ಮಕ್ಕಳನ್ನ ಟೀಚ್ ಮಾಡ್ತೀವಿ, ಇಲ್ಲ ಆ ಆ ಒಂದು ದಾರಿಗೆ ತರ್ತೀವಿ, ಲೈನ್ ಲೈಟ್ ತರ್ತೀವಿ ಅನ್ನೋದೇ ಈ ಸಿನಿಮಾ ಆಗಿರೋದು. ಎಂಟರ್ಟೈನಿಂಗ್ ಆಗಿರುತ್ತೆ, ಬಹಳ ತುಂಬಾ ಚೆನ್ನಾಗಿರುತ್ತೆ. Masters will get connected to the kids and kids will get connected to the masters. ಅಷ್ಟೊಂದು ಇದಿದೆ. ಪ್ರಾಬ್ಲಮ್ಸ್ ಪರಸ್ಪರ ಇಬ್ಬರಿಗೂ ಇರುತ್ತೆ. ಆ ಇಬ್ರು ಪ್ರಾಬ್ಲಮ್ಸ್ ಎಷ್ಟು ಚೆನ್ನಾಗಿ ಸಾಲ್ವ್ ಮಾಡ್ತಾರೆ. ಅಂಡ್ ಸ್ಕ್ರೀನ್ ಪ್ಲೇ ನ ಬಹಳ ಚೆನ್ನಾಗಿ ಮಾಡಿದ್ದಾನೆ. ಸ್ಕ್ರೀನ್ ನ ಕೇಳಿದೆ full subject, I think amazing. ಇನ್ನೊಂದು I think by October end or November first week start ಮಾಡ್ತೀವಿ. ಯಾಕಂದ್ರೆ we want that week mist season ಬೇಕು, ಅದಕ್ಕೆ ಮಾಡ್ತಾ ಇದೀವಿ. ಸೊ ವಾಸುಕಿ ವೈಭವ್ ತುಂಬಾ ನಂಗೆ ತುಂಬಾ ಇಷ್ಟವಾದ ವ್ಯಕ್ತಿ ಯಾರು ಆತ. ಆಕ್ಚುಲಾಗಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್. ಆಮೇಲೆ ನಾ ಹೇಳ್ದೆ, ಯಾವಾಗ ಹೇಳ್ತಾ ಇರ್ತೀನಿ, ಯಂಗೆಸ್ಟ್ ಉಪೇಂದ್ರ ಕುಮಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಈಗಿನ ಅಪ್ಡೇಟೆಡ್ ಉಪೇಂದ್ರ ಕುಮಾರ್. ಯಾಕಂದ್ರೆ ಬ- ರಾಗ್ಗಳು ಯೂಸ್ ಮಾಡಿ ಸಾಂಗ್ಸ್ ಮಾಡೋರು ಬಹಳ ಕಡಿಮೆ ಈ ನಡುವೆ. ಬಟ್ ಅವರು ರಾಗ್ಗಳನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾರೆ, ನಂಗೆ ತುಂಬಾ ಇಷ್ಟ. ಸೊ ಈ cinema hundred percent I think ಎಷ್ಟು ಒಂದು ಸಿಕ್ಸ್ ಸಾಂಗ್ಸ್ ಬರುತ್ತೆ. ಆಫ್ಟರ್ ಲಾಂಗ್ ಟೈಮ್ ತುಂಬಾ ಸಾಂಗ್ಸ್ ಬರುತ್ತೆ ಒಂದು ಸಿನಿಮಾದಲ್ಲಿ. ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ, ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಆನಂದ್ ಅಂತ ಹೆಸರಿಟ್ಟಿದ್ದು ನಮ್ಮ ತಾಯಿ ಇಟ್ಟಿದ್ದು ಆನಂದ್ ಅಂತ. ಸೊ ಈ ಆನಂದ ಎಲ್ಲ ಮಕ್ಕಳ ಮುಖದಲ್ಲಿ ಏನ್ ಆನಂದ ತರ್ತದೆ ನೋಡಿ. Thank you.
ನನಗೆ ತುಂಬಾ ದಿವಸದಿಂದ ನನಗೆ ತುಂಬಾ ಆಸೆ ಇತ್ತು ಒಂದು ಮಕ್ಕಳ ಚಿತ್ರ ಮಾಡಬೇಕು ಅಂತೇಳಿ. ಆ, ಈ ಕತೆ ಬಂದಾಗ ನನಗೆ ತಕ್ಷಣ ಅವ್ರದ್ದೇ ನೆನಪಾಗಿದ್ದು, ಡೈರೆಕ್ಟರ್ದು, ದಟ್ ಅವ್ರು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಆಮೇಲೆ ಆ, ಮಕ್ಕಳಿಗೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದ್ರೆ ಆ ಮಕ್ಳಿಗೆ, ಇವಾಗಿನ ಮಕ್ಳಿಗೆ ತುಂಬಾ ಸ್ಟ್ರೆಸ್ಫುಲ್ ಆಗಿರುತ್ತೆ. ಎಲ್ಲಿ ಯಾವ ಕ್ಲಾಸ್ ಒಂದ್ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರೆಗೂ ಅದು ಸ್ಟ್ರೆಸ್ಫುಲ್ ಆಗಿರುತ್ತೆ. ಈ ಚಿತ್ರದಲ್ಲಿ ನಾವೇನ್ ತೋರಿಸ್ತೀವಿ ಅಂದ್ರೆ, ಆ ಸ್ಟ್ರೆಸ್ಫುಲ್ ಆಗಿಲ್ದೇನೆ ಮಕ್ಕಳಿಗೆ ಬೇರೆ ತರ ಯಾವ ತರ ಪಾಠ ಹೇಳ್ಕೊಡ್ಬೋದು ಅನ್ನೋದನ್ನೇ ನಾವು ಇದ್ರಲ್ಲಿ ಹೇಳ್ಕೊಡ್ತಾ ಇದೀವಿ. ಆ್ಯಂಡ್ ನಮ್ಮ ಮ್ಯೂಸಿಕ್ನ ಡೈರೆಕ್ಟರ್ ವಾಸುಕಿ ವೈಭವ್ ಅವ್ರನ್ನ ನಾನು ನಮ್ಮ ಟೀಮ್ಗೆ welcome ಮಾಡ್ತೀನಿ. So he's new and he's young. ಮಕ್ಳ ಚಿತ್ರಕ್ಕೆ ಅವ್ರು ಚೆನ್ನಾಗಿರ್ತಾರೆ ಅಂತ ಅನ್ಸುತ್ತೆ. ಆನಂದನ ಹೆಸರಿಟ್ಟಿದ್ದು ನಂಗೆ ಈ ಚಿತ್ರಕ್ಕೆ A FOR ಆನಂದ್ ಅನ್ನೋದು ತುಂಬಾ ಇಷ್ಟ ಆಯ್ತು. ಅದನ್ನ ಐಡಿಯಾ ಕೊಟ್ಟಿದ್ದೆ ಡೈರೆಕ್ಟರು. ಸೊ ಅಂಡ್ ನಮ್ಮ ಸಿಂಹ ಅವ್ರ ಬಗ್ಗೆ ನಾನೇನು ಜಾಸ್ತಿ ಹೇಳ್ಬೇಕಾಗಿಲ್ಲ. ಆಮ್, ಈ ಚಿತ್ರದಿಂದ ತಂದೆ ತಾಯಿ ಆ, ಆ ಚಿತ್ರ ನೋಡಿ ಈ ಮಕ್ಳಿಗೆ ಹೆಂಗ್ ಓದಿಸ್ಬೇಕು ಅನ್ನೋದು ತಿಳ್ಕೊಂತಾರೆ, ಹೆಂಗ್ ಬಿಹೇವ್ ಮಾಡ್ಬೇಕನ್ನೋದು ತಿಳ್ಕೊಳ್ಳಿ ಅಂತ ನನ್ನ ಆಸೆ. ಆಮೇಲೆ ಈ ಚಿತ್ರದಿಂದ, ಈ ಮಕ್ಕಳ ಚಿತ್ರದಿಂದ ಎಲ್ಲರೂ ಥಿಯೇಟರಿಗೆ ಬರ್ಬೇಕು ಅಂತ ನನ್ನ ಆಸೆ. ಜನ ಎಲ್ಲ ಥಿಯೇಟರಿಗೆ ಬಂದು ಚಿತ್ರಗಳನ್ನ ನೋಡ್ಬೇಕು. ನಮ್ ಚಿತ್ರ ಮಾತ್ರ ಅಲ್ಲ, ಎಲ್ಲಾ ಚಿತ್ರಗಳನ್ನು ನೋಡ್ಲಿ ಅನ್ನೋದು ನನ್ನ ಆಸೆ. ನಮಸ್ಕಾರ.